ಎಲ್ರಿಗೂ ನಮಸ್ಕಾರ, Home Cook ಚಾನಲ್ಗೆ ಸ್ವಾಗತ. ನೋಡಿ, ತುಂಬಾ ಮೃದುವಾಗಿರುವಂಥ ರುಚಿಯಾದ ಆರೋಗ್ಯಕರವಾದ ಹೋಳಿಗೆಯನ್ನು ಮನೆಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾವೇ ಮಾಡ್ಕೊಳ್ಳೋದಾಗಿರೋದ್ರಿಂದ ಇಲ್ಲಿ ನಾವು ಗೋಧಿ ಹಿಟ್ಟನ್ನು ಹಾಕಿ ಮಾಡ್ಕೊಳ್ಬೋದು. ಕೆಲವರಿಗೆ ಮೈದಾ ಹಿಟ್ಟು ಇಷ್ಟ ಆಗಲ್ಲ, ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ರೆಸಿಪಿಯಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ 1 ಕಪ್ಪಷ್ಟು ಕಡಲೆಬೇಳೆನ ಒಂದು 2ರಿಂದ 3 ತಾಸು ಮೊದಲು ನೆನೆ ಹಾಕಿಟ್ಟಿದ್ದೆ. ಸ್ವಲ್ಪ ನೆಂದಿದೆ ಅದು. ಈಗ ಅದರ ನೀರನ್ನೆಲ್ಲ ತೆಗೆದುಬಿಟ್ಟು ಬೇರೆ ನೀರನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಳೆ ಇದೆ ಅದರ ಡಬಲಷ್ಟು ನೀರು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಈ ಬೇಳೆಯನ್ನು ಬೇಯಿಸ್ಕೊಳ್ಬೇಕು. ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು 2 ವಿಸಲ್ ಹಾಕಿಸ್ಕೊಂಡ್ರೆ ಸಾಕು, ಬೇಳೆ ಚೆನ್ನಾಗಿ ಬೇಯುತ್ತೆ. ಈ ಕಡೆ ಹಿಟ್ಟು ಕಲಿಸ್ಕೊಳ್ಳುವಾಗ ನೋಡಿ, ನಾನಿಲ್ಲಿ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೈದಾ ಹಾಕೋದ್ರಿಂದ ಹೋಳಿಗೆ ತುಂಬಾ ತೆಳ್ಳಗೆ ಮಾಡ್ಕೊಳ್ಳಿಕ್ಕಾಗುತ್ತೆ. ಗೋಧಿ ಹಿಟ್ಟಲ್ಲೇ ಮಾಡಬೇಕು ಅಂದರೆ ತುಂಬ ತೆಳ್ಳಗೆ ಮಾಡ್ಕೊಳ್ಳಿಕ್ಕಾಗಲ್ಲ, ಸ್ವಲ್ಪ ದಪ್ಪ ಇರುತ್ತೆ. ನೋಡಿ, ಈಗ ಇದಕ್ಕೆ ನಾನು 1/4 ಟೇಬಲ್ ಸ್ಪೂನ್ ಅರಿಶಿನ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, 3 ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಮೊದಲಿಗೆ ಕಲಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಜೊತೆ ಹಿಟ್ಟು ಸರಿಯಾಗಿ ಮಿಕ್ಸ್ ಆಗಬೇಕು. ಈಗ ಹಿಟ್ಟನ್ನು ಕಲಿಸ್ಕೊಳ್ಳಿಕ್ಕೆ ನಾರ್ಮಲ್ ಟೆಂಪ್ರೇಚರಲ್ಲಿರುವಂಥ ತಣ್ಣಗಿನ ನೀರನ್ನು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಸಮನೆ ನೀರನ್ನು ಹಾಕೋಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಿಟ್ಟನ್ನು ಕಲಿಸ್ತಾನೆ ನೀರನ್ನು ಆ್ಯಡ್ ಮಾಡ್ತಾ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಈ ಹಿಟ್ಟು ನೋಡಿ ಪರೋಟ ಹಿಟ್ಟಿನ ಹದಕ್ಕಿರಬೇಕು. ಅಂದರೆ ಹಿಟ್ಟು ಅದರೊಳಗೆ ಸ್ಟಫಿಂಗನ್ನು ಹಾಕಿ ಒರೆದಾಗ ಅದು ತೆಳ್ಳಗಾಗಬೇಕಲ್ಲ, ಸ್ಟ್ರೆಚಬಲ್ ಆಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟಾಗಿ ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ತುಂಬಾ ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊತೀವಿ ಪರೋಟ ಅಷ್ಟೇ, ಪರೋಟ ಅಲ್ಲ ಹೋಳಿಗೆ ಅಷ್ಟೇ ತೆಳ್ಳಗೆ ಬರುತ್ತೆ. ನೋಡಿ, ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ಹಿಟ್ಟನ್ನು ಮುಚ್ಚಿ ಒಂದು 2 ತಾಸು ಹಾಗೆ ಬಿಟ್ಬಿಡಬೇಕು. ಈ ಕಡೆ ಬೇಯಲಿಕ್ಕಿಟ್ಟಿರುವಂಥ ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ ನೋಡಿ, ಇಷ್ಟು ಬೆಂದಿರಬೇಕು ಕರೆಕ್ಟಾಗಿ, ಕರ್ಗ ಹೋಗಬಾರ್ದು. ಕರ್ಗೋಗ್ಬಿಟ್ರೆ ನೀರಲ್ಲೆಲ್ಲ ಸೇರ್ಕೊಂಡು ಬಿಡುತ್ತೆ, ಕಾಳು ಕಾಳಾಗಿ ಇರಬೇಕು. ಈಗ ಇದರಲ್ಲಿರುವ ನೀರನ್ನೆಲ್ಲ ಪೂರ್ತಿಯಾಗಿ ತೆಗೆದುಕೊಳ್ಬೇಕು. ಒಂದು ಸ್ಟ್ರೈನರಿಂದ ಸ್ಟ್ರೈನ್ ಮಾಡಿಕೊಂಡ್ರೆ ನೀರು ಕರೆಕ್ಟಾಗಿ ಜಾಳ ಹೋಗಿಬಿಡುತ್ತೆ. ಆನಂತರ ಈ ಕಾಳುಗಳನ್ನಷ್ಟೇ ಹೂರಣ ಮಾಡಲಿಕ್ಕೆ ಹಾಕ್ಕೊಳ್ಬೇಕು. ಈ ನೀರುಂಟಲ್ಲ, ಇದನ್ನು ನಾವು ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ ಆಮ್ಕಿ ಕಟಾಚಿ ಅಂತ ಹೋಳಿಗೆ ತಿನ್ನಲಿಕ್ಕೆ, ಅದನ್ನು ಬೇಕಾದರೆ ಮಾಡ್ಕೋಬೋದು. ನಾನಿವತ್ತು ಅದನ್ನು ಮಾಡ್ತಾಯಿಲ್ಲ. ಈ ನೀರನ್ನು ಸಾಂಬಾರು ಮಾಡುವಾಗ ಬೇಳೆ ಬೇಯಿಸ್ಕೊಳ್ಳುವಾಗ ಅದ್ರ ಜೊತೆ ಹಾಕಿಬಿಟ್ರೆ ಸಾಂಬಾರು ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ವೇಸ್ಟ್ ಮಾಡಬಾರ್ದು, ಏನಕ್ಕಾದರೂ ಹಾಕಿ ಉಪಯೋಗಿಸ್ಕೋಬೇಕು. ನೋಡಿ, ಈಗ ಒಂದು ಕಡಾಯಿಯನ್ನು ಗ್ಯಾಸ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಅದಕ್ಕೆ 1 ಕಪ್ಪಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ತುರಿದುಕೊಂಡಿರುವಂಥ ಬೆಲ್ಲ ಇದು, ಅಚ್ಚ ಬೆಲ್ಲವನ್ನು ತುರಿದುಕೊಂಡಿದ್ದೀನಿ. ಎಷ್ಟು ಬೇಳೆಯನ್ನು ಹಾಕ್ಕೊತೀವಿ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕ್ಕೋಬೇಕು. ಬೆಲ್ಲ ಕರಗೋ ತನಕ ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲಿಟ್ಟು ಕರಗಿಸ್ಕೊಳ್ಬೇಕು. ಬೆಲ್ಲ ಸರಿಯಾಗಿ ಕರಗಿದ ನಂತರ ಈ ಹೂರಣ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಎಷ್ಟು ಕರಗಿದೆ ಅಂತ, ತೆಳ್ಳಗಾಗಿದೆ ಅಲ್ಲ. ಈಗ ಪುನಃ ಅದು ಗಟ್ಟಿ ಆಗಬೇಕು. ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಸ್ಟರ್ವ್ ಮಾಡ್ತಾನೆ ಇದನ್ನು ಗಟ್ಟಿ ಮಾಡ್ಕೋಬೇಕಾಗತ್ತೆ.
ಸ್ವಲ್ಪ ಗಟ್ಟಿ ಆದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಗೂ 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕಿ ಇನ್ನೊಮ್ಮೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ತಾನೆ ಇನ್ನೂ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ಹೂರಣವನ್ನು ಮಾಡಲಿಕ್ಕೆ 8ರಿಂದ 10 ನಿಮಿಷ ಬೇಕಾಗುತ್ತೆ. ಯಾಕೆಂದರೆ ಇದು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹೈ ಫ್ಲೇಮ್ ಮಾಡಿಬಿಟ್ರೆ ಸಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಮಯ ಬೇಕಾಗುತ್ತೆ ನೋಡಿ. ಹೂರಣ ಈಗ ಕಡಾಯಿಯ ತಳ ಬಿಡ್ತಾ ಇದೆ. ಇಷ್ಟಾದರೆ ಸಾಕು. ಫ್ಲೇಮನ್ನು ಆಫ್ ಮಾಡಿದ್ದು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ನೋಡಿ, ಹೋಳಿಗೆ ಮಾಡುವಂಥ ಮೇನ್ ಕೆಲಸ, ಹೂರಣ ಪೂರ್ತಿಯಾಗಿ ತಣ್ಣಗಾದ ನಂತರ ಅದನ್ನೊಂದು ಸ್ಟ್ರೈನರಲ್ಲಿ ಹಾಕಿ ಈ ರೀತಿ ಪ್ರೆಸ್ ಮಾಡಬೇಕು. ಅದು ಕ್ರೀಮ್ ಆಗಿರುವಂಥ ಹೂರಣ ಎಲ್ಲ ಹೊರಗಡೆ ಬರುತ್ತೆ. ಗಟ್ಟಿ ಏನಾದರೂ ಬೇಳೆ ಇರುತ್ತಲ್ಲ, ಅದು ಉಳ್ಕೊಳ್ಳುತ್ತೆ. ಹೀಗೆ ಮಾಡೋದ್ರಿಂದ ಹೋಳಿಗೆ ತುಂಬಾ ತೆಳ್ಳಗೆ ಮಾಡ್ಕೊಳ್ಳಿಕ್ಕಾಗತ್ತೆ, ಸ್ವಲ್ಪನೂ ಒಡೆಯೋದಿಲ್ಲ, ಕ್ರ್ಯಾಕ್ ಬರಲ್ಲ, ಏನೂ ಇಲ್ಲ. ತುಂಬಾ ಸಾಫ್ಟ್ ಆಗಿರುವಂಥ ಹೋಳಿಗೆ ರೆಡಿ ಆಗುತ್ತೆ. ಹೂರಣವನ್ನು ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಆದರೆ ಈ ರೀತಿ ಸೋಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೋಡಿ, ಸ್ವಲ್ಪ ಸಮಯ ಬೇಕಾಗುತ್ತೆ ಅಷ್ಟೇ. ಕಲಸಿಟ್ಟಿರುವಂಥ ಹಿಟ್ಟು ಚೆನ್ನಾಗಿ ಹಿಗ್ಗಿದೆ. ಈ ಹಿಟ್ಟನ್ನು ಪುನಃ ನಾದ್ಕೊಳ್ಬೇಕು. ಒಂದು 2ರಿಂದ 3 ನಿಮಿಷ ಸರಿಯಾಗಿ ನಾದ್ಕೊಂಡಾಗ ಹಿಟ್ಟು ಇನ್ನೂ ಸಾಫ್ಟ್ ಆಗುತ್ತೆ. ಆನಂತರ ಹೋಳಿಗೆ ಲಟ್ಟಿಸುವಾಗ ಏನು ಪ್ರಾಬ್ಲಮ್ ಬರಲ್ಲ ನೋಡಿ. ಹಿಟ್ಟನ್ನು ನಾದ್ಕೊಂಡಿದ್ದಾಯಿತು. ಈ ಕಡೆ ಹೂರಣವನ್ನು ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಅಂದರೆ ಹೋಳಿಗೆ ಎಷ್ಟು ದೊಡ್ಡ ಮಾಡ್ತೀವಿ ನೋಡಿ, ಅದಕ್ಕನುಸಾರವಾಗಿ ಉಂಡೆಗಳನ್ನು ಮಾಡ್ಕೋಬೇಕು. ಈಗ ಹೋಳಿಗೆಯನ್ನು ಲಟ್ಸ್ಕೊಳ್ಳಿಕ್ಕೆ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಎಷ್ಟು ದೊಡ್ಡ ಹೂರಣದ ಉಂಡೆ ತೆಗೆದುಕೊಂಡಿದ್ದೀನಿ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಹಿಟ್ಟಿನ ಉಂಡೆಯನ್ನು ಮಾಡ್ಕೋಬೇಕು. ಅದನ್ನು ಅಂಗೈಯಲ್ಲಿಟ್ಟು ಇನ್ನೊಮ್ಮೆ ಸರಿಯಾಗಿ ನಾದ್ಕೊಳ್ಬೇಕು. ನೋಡಿ, ಈ ಗೋಧಿ ಹಿಟ್ಟಿನ ಉಂಡೆಯನ್ನು ಕೈ ಬೆರಳಿನ ಸಹಾಯದಿಂದ ಈ ರೀತಿ ಕಟೋರಿ ಶೇಪಿಗೆ ತರಬೇಕು. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಾಗದೇ ಇರುವ ಹಾಗೆ ಕರೆಕ್ಟಾಗಿ ಮಾಡಬೇಕು. ಆನಂತರ ಅದರ ಮಧ್ಯೆ ಒಂದು ಕಡಲೆ ಹಿಟ್ಟಿನ ಹೂರಣದ ಉಂಡೆಯನ್ನಿಟ್ಟು ಸರಿಯಾಗಿ ಸೀಲ್ ಮಾಡಬೇಕು. ಆನಂತರ ಈ ಹೂರಣ ತುಂಬಿದ ಉಂಡೆಯನ್ನು ಅಂಗೈಯಲ್ಲಿಟ್ಟು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಯಾಕಂದರೆ ಅದರಲ್ಲಿರುವಂಥ ಹೂರಣ ನಾಲ್ಕು ಕಡೆಯೂ ಸರಿಯಾಗಿ ಸೇರ್ಕೋಬೇಕಲ್ವ, ಅದಕ್ಕಾಗಿ. ಈಗ ಇದಕ್ಕೆ ಸ್ವಲ್ಪ ಹುಡಿ ಹಿಟ್ಟನ್ನು ಅದ್ದಿಸ್ಕೊಂಡು ಲಟ್ಸ್ಕೊಂಡ್ಬಿಟ್ರೆ ಆಯಿತು. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಸ್ಕೊಳ್ಳಿಕ್ಕಾಗತ್ತೆ. ಎಲ್ಲಿ ತನಕ ಈ ಹೋಳಿಗೆಯನ್ನು ತಿರುಗಿಸಿ ಕೈಯಿಂದ ಎತ್ತು ಹಾಕ್ಲಿಕ್ಕಾಗತ್ತೆ ಅಲ್ಲಿ ತನಕ ಎತ್ಕೊಳ್ಳಿ. ಆನಂತರ ಮಣೆಯನ್ನೇ ತಿರುಗಿಸ್ಕೊಂಡು ಈ ಹೋಳಿಗೆಯನ್ನು ತೆಳ್ಳಗೆ ಲಟ್ಸ್ಕೊಳ್ಬೇಕು. ನೋಡಿ, ಲಟ್ಸ್ಕೊಳ್ಳುವಾಗ ಸ್ವಲ್ಪನೂ ತೊಂದರೆ ಆಗಲ್ಲ, ಎಲ್ಲೂ ಒಡೆಯಲ್ಲ, ತುಂಬಾ ಆರಾಮಾಗಿ ಇದನ್ನು ಲಟ್ಸ್ಕೊಳ್ಳಿಕ್ಕಾಗತ್ತೆ. ಯಾಕೆಂದರೆ ಹಿಟ್ಟಿನ ಹದ ಕರೆಕ್ಟಾಗಿದೆ, ಹಾಗೆಯೇ ಹೂರಣನೂ ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ. ಆನಂತರ ಇದನ್ನು ಕಾದಿರುವಂಥ ಹೆಂಚಿನ ಮೇಲೆ ಹಾಕಿಬಿಟ್ಟು ಹೋಳಿಗೆಯನ್ನು ಬೇಯಿಸ್ಕೊಟ್ಬಿಡಬೇಕು. ಒಂದು ಸೈಡ್ ಸ್ವಲ್ಪ ಬೆಂದ ನಂತರ ಪುನಃ ಮತ್ತೆ ಅದನ್ನು ತಿರುಗಿಸಾಕಬೇಕು. ಮತ್ತೆ ಪುನಃ ಅದನ್ನು ತಿರುಗಿಸಾಕಿದಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. Perfect ಆಗಿರುವಂಥ ಹೋಳಿಗೆ ರೆಡಿ ಆಯಿತು. ಅದ್ರ ಮೇಲೆ ತುಪ್ಪನ ಅಥವಾ ಎಣ್ಣೆಯನ್ನು ಹಾಕೋಬೋದು. ನಾನಿಲ್ಲಿ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪದ ಜೊತೆ ಹೋಳಿಗೆ ತುಂಬಾ ಚೆನ್ನಾಗಾಗುತ್ತೆ, ಒಳ್ಳೆ ಪರಿಮಳ ಕೂಡ ಬರುತ್ತೆ ನೋಡಿ. ಹೋಳಿಗೆ ಸರಿಯಾಗಿ ಬೆಂದ ನಂತರ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇಷ್ಟಾದರೆ ಸಾಕು. ಇದನ್ನೀಗ ತವದಿಂದ ತೆಗೆದುಬಿಡ್ಬೋದು. ಇದೇ ರೀತಿ ಪ್ರತಿಯೊಂದು ಹೋಳಿಗೆನೂ ಉಬ್ಬಿ ಬರುತ್ತೆ. ಅಷ್ಟು ಮೃದುವಾಗಿರುವಂಥ ರುಚಿಯಾಗಿರುವಂಥ ಹೋಳಿಗೆ ರೆಡಿಯಾಗುತ್ತೆ. ಏನಾದರೂ ವಿಶೇಷ ಇದ್ದಾಗ ಅಥವಾ ಹಬ್ಬಗಳಲ್ಲಿ ಹೋಳಿಗೆ ಮಾಡಬೇಕು ಅಂದರೆ ಹೂರಣವನ್ನು ಮೊದಲಿನ ದಿನ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಆನಂತರ ಹೋಳಿಗೆ ಮಾಡಲಿಕ್ಕೆ ಸುಲಭ ಆಗುತ್ತೆ ನೋಡಿ. ಮನೆಯಲ್ಲೇ ಹೋಳಿಗೆಯನ್ನು ಮಾಡ್ಕೊಳ್ಳೋದ್ರಿಂದ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳಿಕ್ಕಾಗತ್ತೆ, ಹೋಳಿಗೆ ತುಂಬಾ ರುಚಿಯಾಗಿ ಬರುತ್ತೆ.
ಹೋಳಿಗೆಗೆ ಹಿಟ್ಟನ್ನು ಕಲಸುವಾಗ ಮತ್ತು ಹೂರಣಕ್ಕೆ ಅರಿಶಿನ ಪುಡಿಯನ್ನು ಹಾಕಿರೋದ್ರಿಂದ ಹೋಳಿಗೆ ಕಲರ್ ತುಂಬಾ ಡಾರ್ಕಾಗಿ ಹಳದಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಆದರೂ ಫಂಕ್ಷನ್ನಲ್ಲಿ ಹೋಳಿಗೆಯನ್ನು ತುಪ್ಪದ ಜೊತೆ ಸರ್ವ್ ಮಾಡ್ತಾರೆ. ಆದರೆ ಮನೆಯಲ್ಲಿ ಹೋಳಿಗೆಯನ್ನು ಮಾಡಿಕೊಂಡಾಗ ಅದನ್ನು ಹಾಲಿನ ಜೊತೆ ಟ್ರೈ ಮಾಡಿ ನೋಡಿ, ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಹೋಳಿಗೆ ಒಳಗಡೆ ಹೂರಣ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಅಂತ. ನಿಮಗೆಲ್ಲ ನಾನು ಮಾಡಿರುವಂಥ ಈ ಹೋಳಿಗೆ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ, ಹಾಗೆಯೇ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ರುಚಿಯಾಗಿರುವಂಥ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಪುನಃ ಭೇಟಿಯಾಗ್ತೇನೆ. Thank you.